ಕೆಎಫ್ ಡಾಲಾಯ್ತ್ ಅವರ ಸಾರಥ್ಯದಲ್ಲಿ the Friday times news. ಆಡಳಿತ ಪಕ್ಷದವರೇ ಸಿಎಂ ಬದಲಾವಣೆಗೆ ಅವಸರ ಮಾಡುತ್ತಿದ್ದಾರೆ: ಬಸವರಾಜ ಬೊಮ್ಮಾಯಿ. ಸಿಎಂ ಬದಲಾವಣೆಗಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಬಹಳಷ್ಟು ಚಟುವಟಿಕೆ ನಡೆಯುತ್ತಿದೆ. ವಿಶೇಷವಾಗಿ ಹಿರಿಯ ಸಚಿವರು ದೆಹಲಿ ಭೇಟಿ ನೋಡಿದರೆ ಗೊತ್ತಾಗುತ್ತದೆ. ವಿರೋಧ ಪಕ್ಷಕ್ಕಿಂತ ಹೆಚ್ಚಾಗಿ ಆಡಳಿತ ಪಕ್ಷದವರೇ ಸಿಎಂ ಬದಲಾವಣೆಗೆ ಅವಸರ ಮಾಡುತ್ತಿದ್ದಾರೆ. ಸದ್ಯದ ವಾತಾವರಣ ನೋಡಿದರೆ ಮುಂದೆ ಕಾಂಗ್ರೆಸ್ ಸರ್ಕಾರ ಬರುವುದಿಲ್ಲ, ಸಿಎಂ ತೆಗೆದರೆ ನಮಗೆ ಅವಕಾಶ ಇದೆ ಎಂದು ಸಂಸದ ಬಸವರಾಜ ಬೊಮ್ಮಾಯಿ ಹೇಳಿದರು. ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಿಎಂ ಬದಲಾವಣೆಗೆ ಅವರ ಪಕ್ಷದಲ್ಲಿಯೇ ನಿರಂತರ ಪ್ರಯತ್ನ ಮಾಡುತ್ತಿರುವುದರಿಂದ ರಾಜ್ಯದಲ್ಲಿ ಆಡಳಿತ ಸ್ಥಗಿತವಾಗಿದೆ. ಯಾವುದೇ ಅಭಿವೃದ್ಧಿಗೆ ಹಣ ಬಿಡುಗಡೆ ಆಗುತ್ತಿಲ್ಲ. ರಾಜ್ಯಕ್ಕೆ ಸಾಕಷ್ಟು ಹಿನ್ನಡೆಯಾಗುತ್ತಿದೆ. ಇಂತಹ ಸರ್ಕಾರ ಪಡೆದಿರುವುದು ಕರ್ನಾಟಕದ ದೌರ್ಭಾಗ್ಯವಾಗಿದೆ. ಆದರೆ ಈ ಸರ್ಕಾರವನ್ನ ಅಭದ್ರಗೊಳಿಸುವ ಕೆಲಸವನ್ನ ನಾವು ಮಾಡುವುದಿಲ್ಲ ಎಂದು ಹೇಳಿದರು. ಸತೀಶ್ ಜಾರಕಿಹೊಳಿ ಹಾಗೂ ಬಿವೈ ವಿಜಯೇಂದ್ರ ಭೇಟಿ ವಿಚಾರ ಕುರಿತು ಪ್ರತಿಕ್ರಿಯಿಸಿದ ಅವರು, ಬೇರೆ ಯಾವುದೇ ಕೆಲಸಕ್ಕೆ ಭೇಟಿಯಾಗಿರಬಹುದು. ನಮ್ಮ ಹೈಕಮಾಂಡ್ ಬಹಳ ಸ್ಪಷ್ಟವಾಗಿದೆ. ಈ ಸರ್ಕಾರ ಅಭದ್ರಗೊಳಿಸುವ ಪ್ರಶ್ನೆ ಇಲ್ಲ. ತಾತ್ವಿಕವಾಗಿ ಮತ್ತು ಭ್ರಷ್ಟಾಚಾರದ ವಿರುದ್ಧ ನಮ್ಮ ಹೋರಾಟವಿದೆ ಎಂದು ಹೇಳಿದರು. ದಸರಾ ನಂತರ ಸಿಎಂ ಬದಲಾವಣೆ ವಿಚಾರ ಕುರಿತು ಮಾತನಾಡಿದ ಸಂಸದರು, ವಿಜಯೇಂದ್ರ ಅವರ ಲೆಕ್ಕಾಚಾರದಲ್ಲಿ ಹೇಳಿದ್ದಾರೆ. ನಮ್ಮ ಪ್ರಕಾರ ಸಿಎಂ ರಾಜೀನಾಮೆ ನೀಡಲು ಮಾನಸಿಕವಾಗಿ ತಯಾರು ಆಗುತ್ತಿದ್ದಾರೆ ಎಂದು ಹೇಳಿದರು. ಜಾತಿ ಗಣತಿ ವಿಷಯವಾಗಿ ಬಿಕೆ ಹರಿಪ್ರಸಾದ್ ಮನದಾಳದ ಮಾತು ಹೇಳಿದ್ದಾರೆ. ಜಾತಿ ಗಣತಿ ಮುಖ್ಯವೋ ಅಥವಾ ಸರ್ಕಾರ ಬೀಳುವುದು ಮುಖ್ಯವೋ ಎನ್ನುವುದನ್ನು ಬಿಕೆ ಹರಿಪ್ರಸಾದ್ ಸ್ಪಷ್ಟಪಡಿಸಲಿ. ಜಾತಿ ಗಣತಿ ಪ್ರಕ್ರಿಯೆ ಅಲ್ಲ, ಅದು ಆರ್ಥಿಕ, ಶೈಕ್ಷಣಿಕ ಸ್ಥಿತಿಗತಿ ಅರಿಯಲು ಮಾಡಿರುವುದು. ನಿಖರವಾಗಿ ಜಾತಿ ಗಣತಿಯ ಆದೇಶವಿಲ್ಲ. ಕಾಂತರಾಜ್ ಕಮಿಟಿ ಕೊಟ್ಟ ವರದಿ ಸ್ವೀಕರಿಸಿಲ್ಲ ಯಾಕೆ? ಜಯಪ್ರಕಾಶ್ ಹೆಗಡೆ ಅವರು 2-3 ತಿಂಗಳಲ್ಲಿ ಹೇಗೆ ವರದಿ ಕೊಡುತ್ತಾರೆ? ಕಾಂತರಾಜ್ ಅವರು 2-3 ವರ್ಷ ಡಾಟಾ ತೆಗೆದುಕೊಂಡಿದ್ದರು. ಅದಕ್ಕೆ ತೇಪೆ ಹಚ್ಚುವ ಕೆಲಸ ಮಾಡಿದ್ದಾರೆ. ಆ ವರದಿ ತೆಗೆದುಕೊಂಡು ಹಿಂದುಳಿದ ವರ್ಗ ಉದ್ಧಾರ ಮಾಡುತ್ತೇವೆ ಎಂದು ಹೇಳುತ್ತಿದ್ದಾರೆ. ಆದ್ದರಿಂದ ಎಲ್ಲ ಗೊಂದಲ ಸ್ಪಷ್ಟವಾಗಬೇಕು ಮತ್ತು ವೈಜ್ಞಾನಿಕವಾಗಿ ಆಗಬೇಕು ಎಂದು ಬಸವರಾಜ ಬೊಮ್ಮಾಯಿ ಹೇಳಿದರು.
ಆಡಳಿತ ಪಕ್ಷದಲ್ಲಿ ಕಾಂಗ್ರೆಸ್ನಲ್ಲಿ ಬಹಳಷ್ಟು ಚಟುವಟಿಕೆ ನಡೀತಾ ಇದೆ. ವಿಶೇಷವಾಗಿ ಕೆಲವು ಹಿರಿಯ ಸಚಿವರ ಚಟುವಟಿಕೆಗಳನ್ನು ಕಳೆದ ಒಂದು ತಿಂಗಳಿಂದ ಗಮನಿಸಿದಾಗ ಮತ್ತು ಅವರು ಡೆಲ್ಲಿ ಭೇಟಿ, ಇಲ್ಲಿ ಬಂದು ಕೂಡುವಂಥದ್ದು ಪದೇ ಪದೇ ನೋಡಿದಾಗ ನನಗನ್ನಿಸ್ತಾ ಇದೆ, ಎಲ್ಲರಿಗಿಂತ ವಿರೋಧ ಪಕ್ಷಕ್ಕಿಂತ ಹೆಚ್ಚಾಗಿ ಆಡಳಿತ ಪಕ್ಷದ ಮುಖ್ಯಮಂತ್ರಿಗಳ ಒಂದು ಆಕಾಂಕ್ಷಿಗಳು ಯಾರಿದ್ದಾರೆ ಅವರೇ ಬಹಳ ಅವಸರದಲ್ಲಿದ್ದಾರೆ ಈ ಮುಖ್ಯಮಂತ್ರಿನ ತೆಗೆಯೋ ಸಲುವಾಗಿ. ಈ ಮುಖ್ಯಮಂತ್ರಿನ ತೆಗೆದ್ರೆ ತಮ್ಗೆ ಅವಕಾಶಗಳಿದೆ, ಮುಂದಂತೂ ನಮ್ಮ ಸರ್ಕಾರ ಬರೋಲ್ಲ ಅಂತ ಗೊತ್ತಿದೆ. ಹೀಗಾಗಿ ಅವರು ಆ ನಿಟ್ಟಿನಲ್ಲಿ ಸತತವಾದ ನಿರಂತರವಾದ ಪ್ರಯತ್ನ ಮಾಡ್ತಾರೆ.
ಇದರ ಒಟ್ಟು ಪರಿಣಾಮ ಏನು ಅಂದರೆ ರಾಜ್ಯದಲ್ಲಿ ಆಡಳಿತ ಸ್ಥಗಿತ ಆಗಿದೆ. ರಾಜ್ಯದಲ್ಲಿ ಸಂಪೂರ್ಣವಾಗಿ ಆಡಳಿತ ಸ್ಥಗಿತ ಆಗಿದೆ. ಯಾವುದೂ ಕೆಲಸ ಆಗ್ತಾ ಇಲ್ಲ, ಯಾವುದಕ್ಕೂ ಹಣ ಬಿಡುಗಡೆ ಆಗ್ತಾ ಇಲ್ಲ, ಎಲ್ಲ ಕಾರ್ಯಕ್ರಮಗಳು ನಿಂತೋಗಿದ್ದಾವೆ, ಅಭಿವೃದ್ಧಿ ಕೆಲಸಗಳು ನಿಂತೋಗಿದ್ದಾವೆ. ಹೀಗಾಗಿ ರಾಜ್ಯ ಇನ್ನಷ್ಟು ಹಿನ್ನಡೆ ಆಗ್ತಾ ಇದೆ. ನೀವು ನೋಡ್ರಿ, ಕಳೆದ 2-3 ತಿಂಗಳಿಂದ ಬರೀ ಹಗರಣಗಳ ಸುರುಮಾಲೆ, ಮೂಡ ಇದರಲ್ಲೇ ಕಾಲ ಕಳೆದು ಹೋಯ್ತು. ರಾಜ್ಯದ ಆಡಳಿತಕ್ಕೆ ಮುಖ್ಯಮಂತ್ರಿಯಿಂದ ಹಿಡಿದು ಯಾರೂ ಕೂಡ ಗಮನವನ್ನು ಕೊಡೋಕ್ಕೆ ಸಾಧ್ಯ ಆಗಿಲ್ಲ. ಹೀಗಾಗಿ ಕರ್ನಾಟಕದ ಒಂದು ದೌರ್ಭಾಗ್ಯ ಇಂಥ ಒಂದು ಸರ್ಕಾರ ನಾವು ಪಡ್ಕೊಂಡಿರುವಂಥದ್ದು ಅಂತ ಹೇಳಕ್ಕೆ ಇಚ್ಛೆ.
ಸರ್, ಏನು ಬಂಡಾಯ ಏನಾರ ಬಿಜೆಪಿಗೆ ಏನಾರ ಸೇರ್ಪಡೆ ಆಗ್ಬೋದಾ ಸರ್ ಅಂತ ಸತೀಶ್ ಜಾರಕಿಹೊಳಿ ಅವರು?
ಇಲ್ಲ ಇಲ್ಲ, ನಾವು ಭಾಳ ಸ್ಪಷ್ಟವಾಗಿದ್ದೀವಿ. ಯಾವುದೇ ರೀತಿಯ ಈ ಸರ್ಕಾರವನ್ನು ಅಭದ್ರಗೊಳಿಸೋ ಪ್ರಯತ್ನವನ್ನು ನಾವು ಮಾಡ್ತಾ ಇಲ್ಲ.
ವಿಜೇಂದ್ರ ಅವರು ಕೂಡ ಈಗ ಭೇಟಿ ಆಗಿದ್ದಾರೆ ಸರ್.
ವಿಜೇಂದ್ರ ಅವರ ಭೇಟಿಯನ್ನ ನೀವು
ಈಗಾಗಲೇ ವಿಜೇಂದ್ರ ಭೇಟಿ ಆದ್ಮೇಲೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಸರ್.
ಯಾರು ಯಾರು
38.
ವಿಜೇಂದ್ರ ಅವರು ಜಾರಕಿಹೊಳಿ ಅವರನ್ನ ಭೇಟಿಯಾಗ್ಯಾರ ಸರ್, ಇದನ್ನ ನೀವು ಯಾವ ರೀತಿ ವಿಶ್ಲೇಷಣೆ ಮಾಡ್ತೀರಿ?
ಇಲ್ಲ ಇಲ್ಲ, ಯಾವುದೋ ಬೇರೆ ಕೆಲಸಗಳಿಗೆ ಭೇಟಿಯಾಗಿರ್ಬೋದು. ಆದರೆ ನಮ್ಮ ಹೈಕಮಾಂಡ್ ಭಾಳ ಸ್ಪಷ್ಟವಾಗಿದೆ. ಈ ಸರ್ಕಾರ ಅಭದ್ರಗೊಳಿಸುವ ಪ್ರಶ್ನೆ ಇಲ್ಲ. ತಾತ್ವಿಕವಾಗಿ ಮತ್ತು ಭ್ರಷ್ಟಾಚಾರದ ವಿರುದ್ಧವಾಗಿ ನಮ್ಮ ಹೋರಾಟ ಇದೆ ಹೊರತಾಗಿ ಈ ಸರ್ಕಾರ ಅಭದ್ರಗೊಳಿಸುವಂಥದ್ದು ಯಾವುದೂ ಇಲ್ಲ.
ಸರ್, ದಸರಾ ಬಳಿಕ ಸಿಎಂ ರಾಜೀನಾಮೆ ಕೊಡ್ತಾರೆ ಅಂತ ವಿಜೇಂದ್ರ ಅವರೇ ಹೇಳಿದ್ರು.
ದಸರಾ ನಂತರ ಸಿಎಂ ಬದಲಾವಣೆ ಆಗ್ತಾರೆ ಅನ್ನುವಂಥದ್ದು.
ಅಲ್ಲ, ವಿಜೇಂದ್ರ ಅವರ ಲೆಕ್ಕಾಚಾರದಲ್ಲಿ ಹೇಳಿದ್ದಾರೆ. ನನ್ನ ಪ್ರಕಾರ ಏನು CM ಅವರು ಆತ್ಮಸಾಕ್ಷಿ ಮಾತಾಡ್ತಾರೆ ಮತ್ತು ಕೆಲವು ಅವ್ರ ಮಾತುಗಳಿಂದ ನೋಡಿದಾಗ ಮಾನಸಿಕವಾಗಿ ಅವರು ತಯಾರಾಗ್ತಾ ಇದ್ದಾರೆ ರಾಜೀನಾಮೆ ಕೊಡೋಕೆ ಅನಿಸ್ತಾ ಇದೆ.
ಸರ್, ಜಾತಿ ಗಣತಿ ವಿಚಾರ.
ಅವರು ಮನದಾಳದ ಮಾತನ್ನು ಹೇಳಿದ್ದಾರೆ. ಅವ್ರಿಗೆ ಜಾತಿ ಗಣತಿ ಬರೋದು ಮುಖ್ಯನೋ ಸರ್ಕಾರ ಬೀಳೋದು ಮುಖ್ಯನೋ ಅನ್ನುವಂಥದ್ದು ಅವರೇ ಸ್ಪಷ್ಟೀಕರಣ ಕೊಡಬೇಕು ಅವರು.
ನಿಮ್ ಪ್ರಕಾರ ಏನು ಬರ್ಬೇಕಂತಾರೆ ಹೇಗೆ ಸರ್?
ಏನು ಜಾತಿ ಗಣತಿ ನೋಡ್ರಿ, ಮೊದಲನೇದಾಗಿ ಜಾತಿ ಗಣತಿ ಒಂದು ಏನು ಪ್ರಕ್ರಿಯೆ ಇದೆ ಅದು ಜಾತಿ ಗಣತಿ ಅಲ್ಲ, ಅದು ಎಕನಾಮಿಕ್ಕು ಮತ್ತು ಎಜುಕೇಷ್ನಲ್ ಸ್ಟೇಟಸ್ ಬಗ್ಗೆ ಮಾಡಿತ್ತು.
ಜಾತಿ ಗಣತಿ.
ನಿಖರವಾಗಿ ಜಾತಿ ಗಣತಿಯ ಆದೇಶ ಇಲ್ಲ ಅದರಲ್ಲಿ ಒಂದು. ಎರಡನೇದಾಗಿ ಕಾಂತರಾಜ್ ಕಮಿಟಿ ಕೊಟ್ಟಿದ್ದನ್ನು ಇವರು ಅಕ್ಸೆಪ್ಟ್ ಮಾಡಲಿಲ್ಲ. ಇವರು 2018ಕ್ಕೆ ಕೊಟ್ಟಿದ್ರು, ಯಾಕೆ ಮಾಡಲಿಲ್ಲ, ಯಾಕೆ ಪೆಂಡಿಂಗ್ ಇಟ್ಟರು? ಆಮೇಲೆ ಈಗ ಜಯಪ್ರಕಾಶ್ ಹೆಗಡೆ ಕೇವಲ ಒಂದು 2-3 ತಿಂಗಳಲ್ಲಿ ಹೆಂಗೆ ವರದಿ ಕೊಡ್ತಾರೆ? ಅವ್ರು 3-3 ವರ್ಷ 4-4 ವರ್ಷ ಡಾಟಾ ತೊಗೊಂಡಿದ್ರು. ಇವ್ರು ಏನಿಲ್ದೇ ತೇಪೆ ಹಚ್ಚೋ ಕೆಲಸವನ್ನು ಮಾಡಿದ್ದಾರೆ. ಆ ವರದಿಯನ್ನು ತಗೊಂಡು ಇವರು ಹಿಂದುಳಿದ ವರ್ಗದವರು ಉದ್ಧಾರ ಮಾಡ್ತೀವಿ ಅಂತಾರೆ. ಭಾಳ ಗೊಂದಲ ಇದೆ. ಇದೆಲ್ಲ ಗೊಂದಲ ಸ್ಪಷ್ಟವಾಗಬೇಕು, ಸೈಂಟಿಫಿಕ್ ಆಗಬೇಕು. ಹಿಂದುಳಿದ ವರ್ಗದವ್ರಿಗೆ ಹೆಚ್ಚಿನ ಕಾರ್ಯಕ್ರಮಗಳು ಬರಬೇಕು, ಆರ್ಥಿಕವಾಗಿ ಸಾಮಾಜಿಕವಾಗಿ ಶಿಕ್ಷಣಕ್ಕೆ ಮುಂದೆ ಬರಬೇಕು ಅವರು. ಅದಕ್ಕಾಗಿ ಜಾತಿ ಗಣತಿ ನಾನು ಅದಕ್ಕೆ ಮೊನ್ನೆನೇ ಹೇಳಿದ್ದೀನಿ, ಜಾತಿ ಗಣತಿಯನ್ನು ನೀವು ಬಿಡುಗಡೆ ಮಾಡ್ರಿ ಅಂತ ಹೇಳಿದ್ದೀನಿ. ಯಾಕೆ ಇಟ್ಕೊಂಡು ಕುಂತಿದ್ದಾರೆ ಈಗ ಮತ್ತೆ ಅವ್ರು ವರದಿ ಕೊಟ್ಟು ಈಗ 8 ತಿಂಗಳಾಯಿತು, ಯಾಕೆ ಇಷ್ಟು ದಿವಸಕ್ಕೆ ಇಟ್ಟಿದ್ರು? ಈಗ ಯಾಕೆ ಮೂಡ ಹಗರಣ ಬಂದ ಮೇಲೆ ಇದನ್ನ ಯಾಕೆ ಮಾಡ್ತಾ ಇದ್ದಾರೆ?
ಅಂದ್ರೆ ಅದನ್ನ ಮುಚ್ಚಾಕೊಂತ.
ಅದನ್ನ ಅವರ ಪಕ್ಷದಲ್ಲಿ ಮೊದಲಿಂದನೂ ವಿರೋಧ ಇದೆ. ಡಿ.ಕೆ. ಶಿವಕುಮಾರ್ ಅವರು ಎಲ್ಲ MLAಗಳ ಸಹಿ ಮಾಡಿ ಕೊಟ್ಟರು, ಶಾಮನೂರು ಶಿವಶಂಕರಪುರ ಕೊಟ್ಟರು, MB Patil ಎಲ್ಲರೂ ಕೂಡ ಕೊಟ್ಟಿದ್ದಾರೆ. ಅವರಲ್ಲಿನೇ ಹೊಂದಾಣಿಕೆ ಇಲ್ಲ ಮೊದಲನೇದಾಗಿ, ಅವರಲ್ಲೇನೇ ಸ್ಪಷ್ಟತೆ ಇಲ್ಲ, ಗೊಂದಲ ಸಿಕ್ಕಾಪಟ್ಟೆ ಇದೆ. ಈ ಎಲ್ಲ ಗೊಂದಲ ನಿವಾರಣೆ ಮಾಡಬೇಕು ಮತ್ತು ಆದಷ್ಟು ಬೇಗನೆ ಜಾತಿ ಗಣತಿ ಹೊರಗೆ ಬರಲಿ.
ರಾಯಣ್ಣ ಬ್ರಿಗೇಡ್ ಮಾಡಿದ್ರು ಸರ್.
ಇಲ್ಲ, ಏನಾಗಲ್ಲ, ಏನಾಗಲ್ಲ. ನಮ್ಮ ನಮ್ಮ ಪಕ್ಷ ಅಲ್ಲಲ್ಲ, ನಮ್ಮ ಪಕ್ಷ ಇವತ್ತು ತಂದೆ ಆದಂಥ ಕಾರ್ಯಕರ್ತರ ಪಡೆ, ತಂದೆ ಆದಂಥ ಜನರ ಬೆಂಬಲ, ಜನಾಂಗದ ಬೆಂಬಲ ಎಲ್ಲವೂ ಕೂಡ ಇದೆ.
ಈಗ ಮತ್ತೆ ಯತ್ನಾಳ್ ಮತ್ತು ಅವರಿಬ್ಬರು ಕೈ ಜೋಡಿಸಿದ್ರು.
ಹೀಗಾಗಿ ಇದೊಂದು ನ್ಯಾಷನಲ್ ಪಾರ್ಟಿ, ನಿರಂತರವಾಗಿ ನಮ್ಮ ಕೆಲಸವನ್ನು ನಾವು ಮಾಡ್ತೀವಿ.
ಈಗ ಯತ್ನಾಳ್ ಅವ್ರು ಯಾಕೆ ಈ ರೀತಿ ಮಾಡ್ತಾ ಇದಾರೆ ಸರ್?
ಸರ್, ಬೈ ಎಲೆಕ್ಷನ್ ಸಂಬಂಧಪಟ್ಟಂಗೆ ಶಿಗ್ಗಾಂವ್ಗೆ ಯಾರು ಸರ್ ಮತ್ತು ಚನ್ನಪಟ್ಟಣಕ್ಕೆ ಯಾರು ಸರ್ ಅಭ್ಯರ್ಥಿ?
ಕಾದು ನೋಡಿ.
ಸರ್.
ಅಲ್ಲ ಸರ್, ಚನ್ನಪಟ್ಟಣ ಸರ್ ವಿಷಯಕ್ಕೆ ಸಂಬಂಧಪಟ್ಟಂಗೆ ಸರ್ ಗೊಂದಲ ಇದೆ ಸರ್, ಮೈತ್ರಿ ದೋಸ್ತಿಯಲ್ಲಿ sir.
ಇಲ್ಲ, ಏನಿಲ್ಲ, ಎಲ್ಲ ಗೊಂದಲ ನಿವಾರಣೆ ಮಾಡ್ತೀವಿ.
The Friday Times News, Gadag.